ಎಲ್ಲ ಕೆಲಸ ಮಾಡ್ದೇನೆ?
ಅಮ್ಮ, ಕೆಲಸ ಎಲ್ಲ ಮುಗಿಸಿದ್ದೀನಮ್ಮ, ಪಾತ್ರೆ ಎಲ್ಲ ತೊಳೆದಿದ್ದೀನಿ. ಸ್ವಲ್ಪ ಹೊತ್ತು ಸುಧಾರಿಸ್ಕೊಳ್ಳ ತಾಯಿ.
ಅಯ್ಯಯ್ಯಯ್ಯಯ್ಯೋ, ಪಾಪ, ಬೆಳಗಿನ ಕೆಲಸ ಮಾಡಿ ಮಾಡಿ ತುಂಬಾ ದಣ್ದಿರ್ತೀಯ. ಆ ವಿಶ್ರಾಂತಿ ಬೇಕಲ್ಲ ನಿನಗೆ. ಮಲ್ಕೋ ಹೋಗಮ್ಮ, ಮಲ್ಕೋ. ಮಲ್ಕೋತಾಳಂತ. ಅಲ್ಲ, ಪಾತ್ರೆ ತಿಕ್ಕಿದ್ರೆ ಏನಾಯ್ತು? ಬಟ್ಟೆ ನಿನ್ನ ಗಂಡ ಒಕ್ಕೊಂಡು ಬರ್ತಾನೇನೆ?
ನೋಡಮ್ಮ, ನನಗ್ ಬೇಕಾದ ಕೆಲಸ ಹೇಳು, ಬೇಕಾದ ಕೆಲ್ಸಕ್ಕಚ್ಚು. ಆದ್ರೆ ದೇವ್ರಂತ ನನ್ನ ಗಂಡನಿಗೆ ಮಾತ್ರ ಏನು ಅನ್ಬೇಡವ. 3 ದಿನ ಅಥವಾ ಊಟ ಮಾಡಿ ತಲೆ ಬೇರೆ ಬಹಳ ಸುತ್ತಕತ್ತೈತಿ. ಸ್ವಲ್ಪ ಹೊತ್ತು ಮಲ್ಕೋತೀನಿ, ಆಮೇಲೆ ಇಲ್ಲೇ ಹಿತ್ತಲ್ದಾಗ ಬಟ್ಟಿ ಒಗೆದು ಹಾಕ್ತೀನವ.
ಹಿತ್ತಲಲ್ಲೇ ಒಗ್ದು ಹಾಕ್ತೀಯಾ? ಒಗ್ದು ಹಾಕು, ಒಗ್ದು ಹಾಕು. ಹಿತ್ತಲಲ್ಲೇ ಬಟ್ಟೆ. ಕರೆಂಟ್ ಬಿಲ್ ಯಾರು ನಿಮ್ಮ ಅಪ್ಪ ಕಟ್ತಾನೇನೆ? ಈ ಮನೇಲಿ ದುಡಿಯೋನು ನನ್ನ ಗಂಡ ಒಬ್ಬನೇ. ಹೊಳದ ಮುದುಕಿ ಕುಂದು ತಿಂದು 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 ಹೇಗಾಗಿದೆ ನೋಡು.
ಖರೆ ಐತವ, ಪಾಪ ನನ್ನ ಕೂಸು ಒಂದ ದುಡಿಯಕತ್ತೈತಿ, ಅವನಿಗೆ ತ್ರಾಸ ಆಗಬಾರ್ದು. ನನಗ ತ್ರಾಸ ಆದ್ರೂ ಚಿಂತಿಲ್ಲ, ನಾನು ಒಕ್ಕೊಂಡ್ ಬರ್ತೇನೆ. ಯವ್ವ ಬೇ ಯವ್ವ, ಹೊಟ್ಟೆ ಬಹಳ ಸಂಕಟ ಆಗತ್ತೈತೆ ಬೇ.
ಆ?
ಒಂದ್ ಈಟ ಈಟ ನನ್ನ ಕವರ್ನ ಸುತ್ತ ಕೊಟ್ಟಿ ಅಂದ್ರು ಹಳ್ಳ ದಂಡೆ ಕುಂತು ಊಟ ಮಾಡ್ಕೊಂಡ್ ಬರ್ತೀನವ್ವ.
ಅನ್ನ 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 ಅನ್ನ, ಯಾವಾಗ್ಲೂ ಅನ್ನ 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 ಅಂತಿರ್ತಿಯಲ್ಲೇ ಮುದಿಗೂಬೆ. ಅನ್ನ ಬೇರೆ ಹಾಕ್ಬೇಕಾ? ಏ, ಸರಳ ಹಳ್ಳಕ್ ಹೋಗಿ ಬಟ್ಟೆ ಹಾಕೊಂಡ್ ಬಾ, ಅವಾಗ ನಿನಗೆ ಈ ಮನೇಲಿ ಅನ್ನ. ಕತ್ತೆಗೆ ಲತ್ತೆ ಪೆಟ್ಟು ಬಿದ್ದಾಗಲೇ ಕತ್ತೆಗೆ ಬುದ್ಧಿ ಬರೋದು. ಅವತ್ತೇನು ಅಂದ್ರಲ್ಲ ಇವಳು, ನಾಯಿ ನೋಡಿ ಕುಣ್ಣಿ ತರಬೇಕು, ತಾಯಿ ನೋಡಿ ಕಣ್ಣು ತರಬೇಕು. ನನಗೆ ಅವಮಾನ ಮಾಡ್ತೇನೆ ಮುದಿ. ಪಾಪ ಮಗ ಮದಿ ಮಾಡ್ಕೊಂಡು ಬಂದಿದ್ದಾನೆ, ಸೊಸಿನ ಕರೆ ತಂದಿದ್ದಾನೆ ಅಂತ ಸಂತೋಷ ಪಟ್ಟಿದ್ರೆ ನಾನು ಸಂತೋಷದಿಂದ ಈ ಮನೇಲಿ ಜೀವನ ಮಾಡ್ತಾ ಇದ್ದೆ. ನನಗೆ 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 ಅವಮಾನ ಮಾಡ್ತಾಳೆ.
ನಿನ್ನನ್ನ ಬೀದಿ ಬೀದಿ ಭಿಕ್ಷೆ ಬಿಡಲು ಹಚ್ಚದೆ ಇದ್ರೆ ನನ್ನ ಹೆಸರು ಶರ್ಮಿಳಾನೇ ಅಲ್ಲ. ನನಗೆ ಮಾತಾಡ್ತೀಯ? ನಾನು ನೀತಿ ಬಿಟ್ಟವಳ ಮಗಳು. ಹಾ, ನನ್ನ ತಾಯಿ ಸೂಳೆಯಾಗಿ ಎಲ್ಲವನ್ನು ಸಂಪಾದಿಸಿದಳು. ಅವಳು ಆ ದಾರ ಆಯ್ಕೆ ಮಾಡ್ಕೊಂಡ್ಲು, ನಾನು ಈ ದಾರಿನ ಆಯ್ಕೆ ಮಾಡ್ಕೊಂಡೆ. ಇದ್ರಲ್ಲಿ ಏನೇ ಏನ್ರಿ ನೀವು ಬಿಸಿಲಲ್ಲಿ ಅಡ್ಡಾಡ್ಬೇಡ್ರಿ ಅಡ್ಡಾಡ್ಬೇಡ್ರಿ ನನ್ನ ಮಾತೇ ಕೇಳಲ್ಲ. ಒಂದ್ ಕಾರ್ ತಗೋರಿ, ಒಬ್ಬ ಡ್ರೈವರ್ ಇಟ್ಕೋರಿ ಅಂದ್ರೆ ಎಲ್ರಿ ಕೇಳ್ತಾರ ಕಾರ್?
ಅಲ್ಲ, ಕಾರ್ ಗಾಡಿ ತಗೊಂಡಿದ್ದು ಆಯ್ತು, ಅದಕ್ಕೆ ಡ್ರೈವರ್ ನೇಮಕ ಮಾಡಿದ್ದು ಆಯ್ತು.
ಹೌದಾ?
ಇನ್ನು ಮುಂದೆ ಆ ಕಾರ್ ಗಾಡಿ ನೀನ್ ಎಲ್ಲಿ ಬೇಕಾದ್ರೂ ತಗೊಂಡು ಹೋಗ್ಬೋದು.
ಮುದ್ದು ಗಂಡ.
ಇರ್ಲಿ, ಅಮ್ಮ ಏನ್ ಮಾಡ್ತಾ ಇದ್ದಾಳೆ?
ಅಯ್ಯೋ ಅಯ್ಯೋ, ಏನು ಅಂತ ಹೇಳ್ರಿ ನಿಮ್ಮ ಅಮ್ಮನ ಕತೆ.
ಮತ್ತೇನಾಯ್ತು ರಗಳೆ ನಿಂದು?
ನಿಮ್ಮಪ್ಪ ಹೋದಾಗಿಂದ ನಿಮ್ಮ ಅಮ್ಮನ ತಲೆನೇ ಕೆಟ್ಟ ಹೋಗಿದ್ದೀರಿ. ಅತ್ತಿಯವ್ರೆ, ತುಂಬಾ ಕೆಲಸ ಮಾಡ್ಬೇಡಿ, ಸೋಫಾದ ಮೇಲೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಕುಂದ್ರಿ, ಟಿವಿ ನೋಡ್ತಾ ಇರ್ರಿ ಅಂದ್ರೆ ನನ್ ಮಾತೇ ಕೇಳಲ್ಲ ರೀ. ಎಲ್ಲಾ ಕೆಲಸ ನಾನೇ ಮಾಡ್ತೀನಿ ಅಂತಾರೆ. ಹಳೆ ಸೀರೆ ಉಡ್ಬೇಡ್ರಿ ಅತ್ತಿಯವ್ರೆ, ಹೊಸ ಸೀರೆ ಉಡ್ರಿ ಅಂದ್ರೆ ನನಗೆ ಯಾಕಮ್ಮ ಅಂತ ಕೇಳ್ತಾರೆ. ಯಾರಾದ್ರೂ ನಿಮ್ಮ ಫ್ರೆಂಡ್ ಮನೆಗ್ ಬಂದ್ರೆ ನನಗ್ ಬಾಯಿಗ್ ಬಂದಂತ ಮಾತಾಡ್ತಾರ್ರಿ ನಿಮ್ಮ ತಾಯಿಯವರು.
ನಿನಗ ಈ ರೀತಿ ಮಾಡ್ತಾ ಇದ್ದಾಳ? ಅಲ್ಲ ಮುದುಕಿ, ಏನು
ಈಗ ಹಳ್ಳಕ್ ಬಟ್ಟೆ ಉಕ್ಕೊಂಡ್ ಬರಕ್ ಹೋಗಿದ್ದಾರೆ. ಬ್ಯಾಡ ಬ್ಯಾಡ ನನ್ ಮಾತೆ ಕೇಳಿಲ್ಲ ನೋಡ್ರಿ.
ಬಟ್ಟೆ ಗಂಟು ಹಿಡ್ಕೊಂಡು ಹಳ್ಳ ದಂಡಿಗೆ ಬೇರೆ ಹೋದಳ. ನೋಡಿದ ಜನ ಏನಂತಾರ ಕಣೆ, ಹತ್ತಾರು ಆಳುಗಳು ಮನೆಯಲ್ಲಿ ದುಡಿತಿರುವಾಗ ಬಟ್ಟೆ ಗಂಟು ಹಿಡ್ಕೊಂಡು ಹಳ್ಳದ ದಂಡಿಗೆ ಹೋಗಿದ್ದಾಳೆ ಅಂದ್ರೆ ನನ್ನ ಮರ್ಯಾದೆನ ಮೂರು ಕಾಸಿಗೆ ಮಾರ್ತಾ ಇದ್ದಾಳು. ಅವಳನ್ನು ಏನ್ ಮಾಡ್ಲಿ ಅಂತೀನಿ.
ನಾನು ಅದೇ ಅನ್ನಕತ್ತೀನ್ರಿ. ನೋಡಿ ಜನ ನಮ್ ಬಗ್ಗೆ ಏನಂತ ತಿಳ್ಕೊತಾರ. ಅಲ್ಲ, ಮಗ ಸೊಸೆ ಮನೇಲಿ ಇದ್ರು ಮುದುಕಿ ಕೆಲ್ಸ ಹಚ್ತಾರೆ ಅಂತ ಅಂತಾರ ಜನ. ಏನ್ ಮಾಡೋದು? ಅಲ್ಲ,
ಅವತ್ತೇ ಆ ಮುದುಕನ ಬೆನ್ನ ತೂಗಿದ್ರೆ ಆ ತಪ್ಪತ್ರನೇ ಇರ್ತಿರ್ಲಿಲ್ಲ. ಏನ್ ಮಾಡ್ಲಿ ಅಂತೀನಿ ನಾನು.
ನಾನೊಂದ್ ವಿಷಯ ಹೇಳ್ತೀನಿ, ನೀವು ತಪ್ಪಾಗಿ ತಿಳ್ಕೊಳ್ಳಲ್ಲ ಅಂತ ಅನ್ಕೋತೀನಿ.
ಹೇಳ್ಕಣೆ.
ಏನಿಲ್ಲ, ನಿಮ್ ತಾಯಿನ ಅನಾಥಾಶ್ರಮಕ್ಕೋ ಅಥವಾ ವೃದ್ಧಾಶ್ರಮಕ್ಕೋ ಸೇರಿಸ್ಬಿಟ್ರೆ ನಮ್ಗೆ ಈ ತೊಂದ್ರೆನೇ ಇರೋದಿಲ್ಲ. ನೋಡಿ ಜನನ ಏನು ಅನ್ನೋದಿಲ್ಲ. ಅದಕ್ಕೆ ಯಾವ್ದ
ಏನಂದೆ? ಆ ಕೆಲಸ ಆದಷ್ಟು ಬೇಗ ಮಾಡ್ತೇನೆ ನಾನಂದೆ.
ಬಂಗಾರ. ಅಯ್ಯೋ ಬರ್ರಿ, ಟಿಫನ್ ಮಾಡಿದ್ದೀನಿ, ಇಡ್ಲಿ ವಡ ಮಾಡಿದ್ದೀನಿ ಬರ್ರಿ.
ಹೌದಾ? ಹಾಗಾದ್ರೆ
ಆ
ಹಲೋ, ಹೌದಾ? ಇಲ್ಲ ಕಣೋ, ಟಿಪ್ಪನ್ ಮಾಡುವ ಸಮಯ ನಂದು, ಈಗವಾಗ್ಲೇ ಬರ್ಬೇಕಾ? ಬರ್ತೇನೆ ಕಣೋ, ಆದಷ್ಟು ಬೇಗ ಬರ್ತೇನೆ. ಚಿನ್ನ, ಸ್ನೇಹಿತ ಫೋನ್ ಮಾಡಿದ್ದಾನೆ, ಹಾಗೆ ಹೋಗಿ ಹೀಗೆ ಬಂದ್ಬಿಡ್ತೀನಿ.
ಅಲ್ಲ ರೀ, ಟಿಫನ್ ಮಾಡ್ಕೊಂಡು ಮಾತ್ ಕೇಳ್ರಿ.
ನಾನು ಬರ್ತೀನಿ, ಆಮೇಲೆ ಬಂದ್ರೆ ಆಯ್ತು. ಬರ್ಲಾ?
ಪಾಪ ಹೋಗಿ ಬಿಟ್ಟ. ಹೋಗ್ಲಿ, ಎಲ್ಲಿ ಹೋಗ್ತಾನೆ? ಹೊಟ್ಟೆ ಹಶುವಾದ್ರೆ ಮನೆಗ್ ಬಂದೇ ಬರ್ತಾನೆ. ಒಂದು ದಿನವೂ ನಕ್ಕು ನಿಲ್ಲುವ ಮಾತಿಲ್ಲ, ಸರಸ ಸಲ್ಲಾಪವಿಲ್ಲ. ಮದುವೆಯಾಗಿ ಇಷ್ಟು ವರ್ಷ ಆದ್ರೂ ಒಂದು ನಾಯಿ ಕುನ್ನಿ ಹುಟ್ಟಿಲ್ಲ ನನ್ನ ಹೊಟ್ಟೆಯಲ್ಲಿ. ಇವನಿಂದ ನನ್ನ ಆಸೆ ಈಡೇರುದ ಸಾಧ್ಯನೇ ಇಲ್ಲ. ನನ್ನ ಆಸೆ ಈಡೇರಿಸಬೇಕು ಆ ನನ್ನ ಮುದ್ದಿನ ನಟರಾಜ ಮಾತ್ರ. ಆ ನಟರಾಜನ್ ಜೊತೆ ಹಾಯಾಗಿ ನಕ್ಕು ನಲಿಬೇಕು ಅಂದ್ರೆ ಈ ಮುದಿಗೂಬೆ ಕಾಟ ನನಗೆ. ಆ ಹೇಗೂ ಹೇಳಿದೆ ನನ್ನ ಗಂಡ, ಆದಷ್ಟು ಬೇಗ ಅವಳ ನಿಮ್ಮ ಮನೆಯಿಂದ ಹೊರಗೆ ಹಾಕ್ತೀನಿ ಅಂತ. ಬರ್ಲಿ, ಸರಿ ಮಾಡ್ತೀನಿ ಮುದಿ. ಹಾಗೆ ಬರ್ತಾ ಇದ್ದಾಳೆ ಮುದಿಗೂಬೆ, ಬಟ್ಟೆ ಗಂಟೆ ಕಾಣ್ತಾ ಇಲ್ಲ. ಹಾಗೆ ಬರ್ತಾ ಇದೆಯಲ್ಲ, ಬಟ್ಟೆ ಗಂಟೆ ಇಲ್ಲಿ.
ಬಟ್ಟಿ ಹೊಕ್ಕೊಂಬರುನಂತ ಹಳ್ಳದ ದಂಡಿಗೇನೋ ಹೋದ್ನವ, ಆದ್ರ ತಲೆ ಸುತ್ತ ಬಂದು ಹಳ್ಳದ ದಂಡೆ ಬಿದ್ದ ತಕ್ಷಣ ತಲೆ ಮ್ಯಾಗಿರೋ ಬಟ್ಟಿ ಗಂಟು ಹಳ್ಳದ ನೀರ ತೇಲ್ಕೊಂಡು ಹೋಗಿಬಿಡ್ತು.
ಅಯ್ಯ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 ೋ! ಹಾಳಾದವಳೆ, ನನ್ನ ಮೇಲೆ ಸೇಡಿಗಾಗಿ ಬಟ್ಟೆ ಗಂಟೆ ಬಿಸಾಕ್ ಬಂದಿದ್ದೇನೆ. ಆದ್ರೆ ನನ್ನ ಕಿಮ್ಮತ್ತಿನ ಸೀರೆ, ನನ್ನ ಗಂಡಿನ ಪ್ಯಾಂಟು ಶರ್ಟು ಎಲ್ಲ ಹಾಳು ಮಾಡಿ.
ಏಯ್! ಎಂತ ಹೊಲಸು ಹೊಟ್ಟೆಯಾಗ ಹುಟ್ಟು ಬಂದಿರಬೇಕು ನೀ? ಏಯ್! 3 ದಿನ ಅಥವಾ ಊಟ ಮಾಡಿ ಹೊಡಿಬೇಡ, ತಲೆ ಸುತ್ತಾಕತ್ತಂದ್ರು ಹೊಡಿತಿ. ನಿನ್ನ ಹೊಡ್ತಾ ನನ್ನ ಕೈಯಾಗ ತಡ್ಕೊಳಕ್ ಆಗುದಿಲ್ಲವ. ಹೊಡಿಬೇಡ ಅಂದ್ರು ಹೊಡಿತೀಯಲ್ಲ, ಇನ್ನೆಂತ ಹೊಲಸು ಹೊಟ್ಟೆಯಾಗ ಹುಟ್ಟಿ ಬಂದಿರಬೇಕು ನೀನು. ಏ, ನೀ ಮಾಡಿದ ಹಾದ್ರತನ ನನಗೆ ಗೊತ್ತಿಲ್ಲ ಅಂತ ತಿಳಿದಿಯೇನ? ನನಗೆಲ್ಲ ಗೊತ್ತೈತವ, ನನಗೆಲ್ಲ ಗೊತ್ತೈತಿ. ಆದ್ರೂ ಸುಮ್ಮನದೀನಿ. ಯಾಕೆ ಹೇಳು? ಎಲ್ಲಿ ಈ ವಿಷಯ ನನ್ನ ಮಗನಿಗೆ ಗೊತ್ತಾದ್ರ ಅವ ಜೀವಕ್ಕೇನ್ರ ಮಾಡ್ಕೋತಾನೋ ಅಂತ ಸುಮ್ಮನದಿನವ, ಸುಮ್ಮನದಿನಿ. 32 ವರ್ಷಗಳ ನಂತರ ನನ್ನ ಗಂಡ ರಿಟೈರ್ಡ್ ಆಗಿ ಹೆಂಡತಿ ಮಕ್ಕಳ ಜೊತೆ ಸಂತೋಷವಾಗಿರ್ಬೇಕು ಅಂತ ಬಂದ್ರ ದೇವ್ರಂತ ನನ್ನ ಗಂಡಗ ಇಲ್ಲ ಸಲ್ಲದ ಅಪವಾದ ಹೊರಸಿ ಮನೆಯಿಂದ ಹೊರಗಾಕಿದಿ. ಹಾಗೂ ನಾ ಸುಮ್ಮನಾದೆ. ಯಾಕೆ ಹೇಳು? ನನ್ನ ಮಗನ ಮ್ಯಾಗಿರೋ ಹುಚ್ಚು ವ್ಯಾಮೋಹ.
ನೀ ಸರಿ ಇಲ್ಲ ಅನ್ನೋ ವಿಚಾರ ನನ್ನ ಮಗನಿಗೆ ಗೊತ್ತಾದ್ರ ಎಲ್ಲಿ ಅವ ಜೀವಕ್ಕೆ ಏನಾರ ಮಾಡ್ಕೊಂಡ್ ಬಿಡ್ತಾನೋ ಅನ್ನೋ ಭಯ. ಆದ್ರ ಇವತ್ತ ಮಾತ್ರ ನಾನು ಸುಮ್ನಿರೋದಿಲ್ಲವಾ, ಸುಮ್ನಿರೋದಿಲ್ಲ. ಹಾ, ಬರ್ಲಿ ನನ್ನ ಮಗ.
ಬರ್ಲಿ ಇವತ್ತು ನನ್ನ ಗಂಡು. ನನಗೆ ಬಾಯಿಗೆ ಬಂದಂತ ಮಾತನಾಡ್ತೇನೆ. ನಾನೇನ್ ಹಾಗೆ ಬಂದಿಲ್ಲ ನಿನ್ನ ಮಗನ ಬೆನ್ನ ಹತ್ತಿ. ನಿನ್ನ ಮಗನ ಕಡೆಯಿಂದ ತಾಳಿ ಕಟ್ಸ್ಕೊಂಡು ಈ ಮನೆಗೆ ಕಾಲಿಟ್ಟಿದ್ದೇನೆ. ನನಗೆ ಮಾತಾಡ.
ಏಯ್! ಹೆಣ್ಣಾದಕ್ಕಿಗೆ ತಾಳ್ಮೆ ತುಂಬಿ ತುಳುಕ್ತಿರ್ಬೇಕು. ಮನೆಗೆ ಸೊಸೆಯಾಗಿ ಬಂದಕ್ಕಿ ಮನಿ ದೀಪ ಬೆಳಗ್ಬೇಕ ಹೊರತು ನಿನ್ನಂಗ ಮಾರಿಯಾಗಿ ಮನಿ ದೀಪ ತೆಗಿಬಾರ್ದವ, ತೆಗಿಬಾರ್ದು. ಏಳು ಹೆಜ್ಜೆಗಳ ಸಂಪ್ರದಾಯ ನಿನಗೆ ಏನಾರ ಗೊತ್ತೈತೇನ?
ಅಯ್ಯಯ್ಯಯ್ಯಯ್ಯಯ್ಯೋ, ಸಂಪ್ರದಾಯ ಸಂಪ್ರದಾಯ ಸಂಪ್ರದಾಯ, ಬೆಂಕಿ ಹತ್ತು ಆ ನಿನ್ನ ಗೊಡ್ಡು ಸಂಪ್ರದಾಯಕ್ಕೆ.
ಮುಚ್ಚೆ ಬಾಯಿ. ಶಾಸ್ತ್ರ ಸಂಪ್ರದಾಯ ಏನು ಅಂತ ನಿನಗೆ ಏನಾರ ಗೊತ್ತೈತೇನವ? ಗುರು ಹಿರಿಯರು, ಬಂಧು ಬಳಗ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲಾರು ಸೇರಿ ಕೈ ಮ್ಯಾಗ ಕೈ ಇಟ್ಟು ಹಾಲಾಕಿ ಅಕ್ಷತೆ ಹಾಕಿ ಗಂಡು ಹೆಣ್ಣು ಜೊತೆಗೂಡಿ ನಿಂತು ಅರುಂಧತಿ ನಕ್ಷತ್ರ ನೋಡಿ ಏಳು ಹೆಜ್ಜೆಗಳ ಸಪ್ತಪದಿ ತುಳಿದು ಗಂಡನ ಮನೆಗೆ ಬಲಗಾಲಿಟ್ಟು ಬರ್ತಾಳಲ್ಲ, ಅದವ ಏಳು ಹೆಜ್ಜೆಗಳ ಸಪ್ತಪದಿ ಅಂದ್ರ. ಅದರ ಅರ್ಥ ಏನು ಅಂತ ನಿನಗೇನಾರ ಗೊತ್ತೈತೇನವ? ಕಾರ್ಯೇಶು ದಾಸಿ, ಕರುಣೇಶು ಮಂತ್ರಿ, ಭೋಜ್ಯೇಶು ಮಾತಾ, ರೂಪೇಶು ಲಕ್ಷ್ಮಿ, ಶಯನೇಶು ರಂಭ, ಕ್ಷಮಯ ಧರಿತ್ರಿ. ಅಂದ್ರ ಧರ್ಮದಲ್ಲಾಗ್ಲಿ, ಧನದಲ್ಲಾಗ್ಲಿ, ವ್ಯಾಮೋಹದಲ್ಲಾಗ್ಲಿ ಗಂಡನ ಕಷ್ಟ ಸುಖದಾಗ ಭಾಗಿಯಾಗಿ ಸದಾ ಅವನಿಗೆ ಬೆನ್ನೆಲುಬಾಗಿರ್ತಾಳಲ್ಲ, ಆಕಿಗಂತರವ ಕಾರ್ಯೇಶು ದಾಸಿ ಅಂತ. ಇನ್ನ ಕರುಣೇಶು ಮಂತ್ರಿ, ಗಂಡ ಏನೇ ತಪ್ಪು ಮಾಡಿರ್ಲಿ ಅವನಿಗೆ ತಿದ್ದಿ ಬುದ್ಧಿ ಹೇಳಿ ಸರಿ ದಾರಿಗೆ ತರ್ತಾಳಲ್ಲ, ಆಕಿಗಂತಾರವ ಕರುಣೇಶು ಮಂತ್ರಿ ಅಂತ. ಇನ್ನ ಭೋಜ್ಯೇಶು ಮಾತಾ ಅಂದ್ರ ಹೊಟ್ಟೆ ಹಸಿದ ಮನೆಗೆ ಯಾರೇ ಬರ್ಲಿ ಅವ್ರಿಗೆ ತಾಯಿ ಸ್ಥಾನದಾಗ ನಿಂತು ಹೊಟ್ಟೆ ತುಂಬಾ ಊಟ ಮಾಡಿ ನಗನಗ್ತಾ ಮನೆಯಿಂದ ಬೀಳ್ಕೊಡ್ತಾಳಲ್ಲ, ಆಕಿಗಂತಾರವ ಭೋಜ್ಯೇಶು ಮಾತಾ ಅಂತ. ಇನ್ನು ರೂಪೇಶು ಲಕ್ಷ್ಮಿ ಅಂದ್ರ ಹಣೆ ತುಂಬಾ ಕುಂಕುಮ ಇಟ್ಕೊಂಡು, ಕೆನ್ನೆ ತುಂಬಾ ಅರಿಶಿನ ಬಳ್ಕೊಂಡು, ಮನೆ ದೀಪ ಅಂಟಿಸ್ಕೊಂಡು ನಗ್ ನಗ್ತಾ ಓಡಾಡ್ಕೊಂಡಿರ್ತಾಳಲ್ಲ, ಆಕಿಗಂತಾರವ ರೂಪೇಶು ಲಕ್ಷ್ಮಿ ಅಂತ. ಇನ್ನ ಶಯನೇಶು ರಂಭ ಅಂದ್ರ ಆಕಿ ತನ್ನ ಗಂಡನ ಕಣ್ಣಿಗೆ ಮಾತ್ರ ಸುಂದರವಾಗಿ ಕಾಣಬೇಕು. ಅದಕ್ಕಂತಾರವ ಶಯನೇಶು ರಂಭ ಅಂತ. ಕ್ಷಮಯಾ ಧರಿತ್ರಿ ಅಂದ್ರ ಅಣ್ಣ ತಮ್ಮ ಅಕ್ಕ ತಂಗಿ ಮನ್ಯಾಗ ಯಾರು ಏನೇ ತಪ್ಪು ಮಾಡಿರ್ಲಿ, ಅದನ್ನ ಹೊರ ಜಗತ್ತಿಗೆ ರಟ್ಟು ಮಾಡ್ದ ಗುಟ್ಟಾಗಿ ತನ್ನ ಹೊಟ್ಟೆಯಾಗಿ ಇಟ್ಕೊಂಡು ಹೊರ ಜಗತ್ತಿಗೆ ನಗನಗ್ತಾ ಜೀವನ ಸಾಗಿಸ್ತಾಳಲ್ಲವ, ಆಕೆಗಂತಾರ ಕ್ಷಮಯ ಧರಿತ್ರಿ ಅಂತ. ಇದವ ಏಳು ಹೆಜ್ಜೆಗಳ ಸಪ್ತಪದಿ ಅಂದ್ರ ಅದರ ಅರ್ಥ ಇದು. ರಿಜಿಸ್ಟರ್ ಆಫೀಸ್ ಹೋಗಿ ಮಾಲಿ ಬದಲಾಯಿಸ್ಕೊಂಡು ಕೊಳ್ಳಗ ತಾಳಿ ಹಾಕಿಸ್ಕೊಂಡು ಬಂದಿರೋ ನಿನಗೇನ ಗೊತ್ತು ಶಾಸ್ತ್ರ ಸಂಪ್ರದಾಯ ಅಂದ್ರ ಏನು ಅಂತ?
ನನಗೆ ಬಾಯಿಗೆ ಬಂದಂತೆ ಮಾತನಾಡ್ತೇನೆ ಭೂದೇವಿ. ನೋಡಿದ್ರೇನ್ರಿ ನಿಮ್ಮಮ್ಮ ಮಾಡಿದ್ದು? ಬಟ್ಟೆ ಹಾಕೊಂಡ್ ಬರ್ತೀನಿ ಅಂತ ಹೋಗಿ ಬಟ್ಟೆ ಗಂಟೆ ಬಿಸಾಕ್ ಬಂದಿದ್ದಾರೆ ರೀ. ಅದ್ರಲ್ಲಿ ನಿಮ್ ಪ್ಯಾಂಟು ಶರ್ಟು, ನನ್ನ ಸೀರೆ. ಅದು ಯಾಕ್ರಿ ಹೀಗ್ ಮಾಡಿದ್ರಿ ಅಂದ್ರೆ ನನಗೆ ಹೊಡಿಲಿಕ್ ಬರ್ತಾರೆ ನಿಮ್ ತಾಯಿ.
ಮಹಾತಾಯಿ, ಮನೆಗೆ ಸೊಸೆಯಾಗಿ ಬಂದಾಕಿ ಮನಿ ದೀಪ ಬೆಳಗ್ಬೇಕಾ ಹೊರತು ಹಿಂಗ ತಾಯಿ ಮಗನ ನಡುವೆ ತಂದಿಟ್ಟು ತಮಾಷೆ ನೋಡಬಾರ್ದವ್ವ, ತಮಾಷೆ ನೋಡ.
ಸಾಕ್ ನಿಲ್ಸವ. ಏನ್ ಹೇಳ್ತಾ ಇದೀಯ ಅವಳಿಗೆ? ನಾನ್ ಬಂದಾಗಿಂದ ನೋಡ್ತಾ ಇದ್ದೀನಿ, ಬರೇ ನಿಂದಿದೇ ಆಯ್ತು. ಕತ್ತೆ ಅಷ್ಟು ವಯಸ್ಸಾಯ್ತು, ಮುದ್ದಾದ ಸಸಿನ ಹೆಂಗ್ ನೋಡ್ಕೊಬೇಕು ಕಮಲ್.
ಶಭಾಷ್ ಮಗನ, ಶಭಾಷ್. ನನ್ನ ಎದಿ ಹಾಲು ಕೊಟ್ಟು ನಿನ್ನ ಬೆಳೆಸಿದ್ದಕ್ಕೂ ನನ್ನ ಜನ್ಮ ಸಾರ್ಥಕ ಆತು ಯಪ್ಪ, ಸಾರ್ಥಕ ಆತು. ಮಗನ, ಹೆಂಡತಿ ತಪ್ಪು ಹೆಜ್ಜೆ ಇಟ್ರ ಮೂಗುದಾರ ಹಾಕಿ ಹಿಡಿದಿಡಬೇಕು. ಅದನ್ನ ಬಿಟ್ಟು ಹೆಂಡತಿ ಸೀರೆ ಸೆರಗ್ ಹಿಡ್ಕೊಂಡು ಅಡ್ಡಾಡೋ ನಿನ್ನಂತ ಷಂಡ ಮಗನಿಗೆ ಜನ್ಮ ಕೊಟ್ನಲ್ಲ ಅಂತ ನನ್ನ ಹೊಟ್ಟೆ ಉರಿಯಾಕತ್ತೋ ಯಪ್ಪ, ನನ್ನ ಹೊಟ್ಟೆ ಉರಿಯಾಕತ್ತೈತೋ.
ಏನಂದೆ? ಹೆತ್ತ ಮಗ ಷಂಡ ಅಂತೀಯ? ನೀನೆಂತ ತಾಯಿ?
ತೀರಿಸಿಬಿಟ್ಟೆಪ್ಪ. ಈ ತಾಯಿ ಋಣ ತೀರಿಸಿಬಿಟ್ಟಿ ಮಗನ. 9 ತಿಂಗಳು ಗರ್ಭಾನು ಈ ಗುಡಿಯೊಳಗ ನನ್ನ ಕರುಳನ್ನೇ ನಿನಗ ಮಾಲಿ ಮಾಡಿ ಹಾಕಿ ಈ ಭೂಮಿಗೆ ಕರೆ ತಂದದಕ್ಕ ಸರಿಯಾದ ಶಿಕ್ಷಣ ಕೊಟ್ಟಿಯೋ ಯಪ್ಪ, ಸರಿಯಾದ ಶಿಕ್ಷಣ ಕೊಟ್ಟಿ. ಲೋ ಮಗನ, ನೀ ಕುಡ್ದು ಕುಡ್ದು ನಿನ್ನ ಕಿಡ್ನಿ ಫೇಲ್ ಆದಾಗ ನನ್ನ ಕಿಡ್ನಿ ಕೊಟ್ಟು ನಿನ್ನ ಕಾಪಾಡ್ದೆ. ಅದರ ಋಣನೂ ತೀರಿಸ್ಬಿಟ್ಟಿಪ್ಪ, ತೀರಿಸ್ಬಿಟ್ಟಿ. ನೀ ಪರೀಕ್ಷೆ ಬರೆಯೋ ಮುಂದ ನನ್ನ ಮಗ ಒಂದ ನಿದ್ದಿಗೆಡ್ತೈತಿ ಅಂತ ನಿನ್ನ ಜೊತೆ ನಾನು ಬೆಳ ಬೆಳ ತನಕ ಕುಂದಿರ್ತಿದ್ದೆ. ಅದಕ್ಕೆ ಸರಿಯಾದ ಶಿಕ್ಷಣೆ ಕೊಟ್ಟ್ಯೋ ಯಪ್ಪ, ಸರಿಯಾದ ಶಿಕ್ಷಣೆ ಕೊಟ್ಟಿ. ನೀ ಬೆಳಗ್ಗೆದ್ದ ಮನೆಯಿಂದ ಹೊರಗೆ ಹೋದ್ರ ನನ್ನ ಮಗ ಯಾವಾಗ ಬರ್ತಾನೋ ಅಂತ ಜಾತಕ ಪಕ್ಷಿ ಹಂಗ ಕಾಯ್ತಿದ್ನಲ್ಲ, ಅದ್ರ ಋಣನೂ ತೀರಿಸಿದಿಪ್ಪ, ಅದ್ರ ಋಣನೂ ತೀರಿಸಿದೆ. ನಿನ್ನಂತ ಹೊಲಸು ಮಗ ನಾನು ಹೊಟ್ಯಾಗ ಹೊಡ್ತಾನಂತ ಮೊದಲ ಗೊತ್ತಾಗಿದ್ರ ಹುಟ್ಟಿದ ಕ್ಷಣ ನಿನ್ನ ಕತ್ತಿಜಿಗೆ ಕೊಂದು ಬಿಡ್ತಿದ್ನೋ ಯಪ್ಪ, ಕೊಂದು ಬಿಡ್ತಿದ್ನೋ.
ಸಾಕು, ನಿಲ್ಸು ನಿನ್ನ ಪುರಾಣನ. ಹಾಗೆ ಮಾಡಿದ್ರೆ ಹೀಗೆ ಮಾಡಿದ್ರೆ ಅಂತ ಹೇಳ್ತಾ ಇದೀಯ. ಆ ನಿನ್ನ ಕಣ್ಣೀರನ್ನ ನನ್ನ ಮುಂದೆ ಹೇಳಿದ್ರೆ ನಡೆಯಂಗಿಲ್ವಾ? ನಡೆಯಂಗಿಲ್ಲ. ನಿನ್ನನ್ನ ಸಾಕ್ಲಾರ್ದ ನಿನ್ನ ಗಂಡ ಈ ಮನ್ಯಾಗ ಬಿಟ್ಟು ಹೋದ್ನಲ್ಲ, ಅವನ ಮುಂದೆ ಹೇಳ್ಬೇಕಾಗಿತ್ತು ಈ ನಿನ್ನ ಕಣ್ಣೀರಿನ ಕತಿ. ಹೇಳಾಕ ಬಂದಾಳಿಕೆ ಹೇಳಾಕ ಹಾಗ ಮಾಡಿದಿನಿ ಹೀಗೆ ಮಾಡಿದಿನಿ, ನಾನ್ ಮಾಡಿದ್ ಹೋಯ್ತೇನು? ನಿನ್ನ ಗಂಡ ಮಿಂಟ್ರಾಗಿದ್ದಾಗ ತಲೆ ಸುತ್ತೈತೆ ತಲೆ ಹಾಸಿಗೆ ಹಿಡ್ತಿದ್ದಿ, ಹೋಗಿ ದವಾಖಾನಿಗೆ ತೋರಿಸಿದೀನಿ. ಹಾಸಿಗೆ ಹಿಡಿದಾಗ ಅನ್ನ ಕುದಿಸಿ ಹಾಕಿದೀನಿ, ಮೈ ತುಂಬ ಬಟ್ಟೆ ತಂದು ಕೊಟ್ಟಿದೀನಿ. ಲೆಕ್ಕ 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 ಹಾಕಿ ನೋಡಿದ್ರ ಲಕ್ಷದ ಮ್ಯಾಲ ಆಗ್ತೈತಿ. ಹೇಳಾಕ ಬಂದಾಳಿಕೆ ದೊಡ್ಡದಾಗಿ ಹೇಳಾಕ.
ನಾಯಿ ಜಾತಿ ಅವನ ಹೆತ್ತ ತಂದೆ ತಾಯಿಗೆ ಮಾಡಿದ್ದನ್ನ ಎತ್ತಿ ಆಡಿ ತೋರ್ಸಾಕತ್ತಿ ಯಪ್ಪ ಮಗನ. ನಾ ಸತ್ರು ನಿನ್ನ ಋಣ ತೀರ್ಸೇ ಹೋಗ್ತೀನಪ್ಪ, ತೀರ್ಸೇ ಹೋಗ್ತೀನಿ. ಈ ಪ್ರಪಂಚದಾಗ ತೀರ್ಸಕ್ಕಾಗ್ದಿರೋ ಋಣ ಅಂದ್ರ ಎರಡೇ ಎರಡು, ಒಂದು ತಾಯಿಯ ಋಣ, ಇನ್ನೊಂದು ಈ ಮಣ್ಣಿನ ಗುಣ. ಇದನ್ನ ತೀರಿಸುವಂತ ಮಕ್ಕಳು ಹುಟ್ಟಿಲ್ಲ, ಮುಂದೆ ಹುಟ್ಟೋದು ಇಲ್ಲ.
ಲಾಲಿ ಹಾಡೋ ಭೂಮಿ
ನಾ ಸತ್ರು ನಿನ್ನ ಋಣ ತೀರಿಸಿ ಆಮೇಲೆ ನಾನು ಹೋಗ್ತೀನಪ್ಪ, ಹೋಗ್ತೀನಿ.
ಹಾಡೋ ಹೆತ್ತ
ಮಗನ ಹೊಟ್ಟೆ ಬಾಳ ಹಸಕತ್ತೈತು. 3 ದಿನದಿಂದ ಊಟ ಮಾಡಿಲ್ಲ. ನನ್ನ ಸೊಸೆ ಕಡೆಯಿಂದ ಒಂದ ಒಂದು ತುತ್ತು ಅನ್ನ ಕೊಡಿಸಪ್ಪ.
ಈಗ ಮಗ ಸೊಸಿ ನೆನಪಿ ಬಂದ್ರ ಇಷ್ಟೊತ್ತನ ನನ್ನ ಗಂಡಗ್ ಬಾಯಿಗೆ ಬಂದಂತೆ ಮಾತನಾಡ್ದಿ ಮುದುಕಿಗೆ ನಾನ್ ಅನ್ನ ಹಾಕ್ಬೇಕೇನ್ರಿ? ನಾನ್ ಬೆಳಗ್ಗೆ ಅನ್ನನೇ ಮಾಡಿಲ್ಲ. ಹಾ, ಇಷ್ಟಕ್ಕೂ ಅನ್ನ ಹಾಕ್ಬೇಕು ಅಂದ್ರೆ ನಾಯಿಗ್ ಹಾಕಿದ ಅನ್ನ ಉಳ್ದಿದೆ, ತಂದ್ ಹಾಕ್ತೀನಿ. 3 ದಿನ ಆಯ್ತು ಹಳಸ್ ನಾರಕತ್ತೈತಿ, ತಂದ್ ಒಗಿತೀನಿ ತಡ್ರಿ ಮುದುಕಿಗೆ, ತಡ್ರಿ.
ಮಕ್ಕಳು ಬೇಕು ಅಂತಾರೆ, ಮಕ್ಕಳು ಇರದವರು, ಮಕ್ಕಳೇ ಇರದವರು, ಮಕ್ಕಳು ಬೇಡ ಅಂತಾರೆ, ಮಕ್ಕಳ ಹೆತ್ತವರು, ಮಕ್ಕಳ ಹೆತ್ತವರು. ಈ ಭೂಮಿ ಆನಂದ ಇವರಿಂದ, ಈ ಬಾಳಲ್ಲಿ ಕಣ್ಣೀರು ಇವರಿಂದ. ಮಕ್ಕಳು ಬೇಕು ಅಂತಾರೆ, ಮಕ್ಕಳು ಇರದವರು, ಮಕ್ಕಳು ಇರದವರು, ಮಕ್ಕಳು ಬೇಡ ಅಂತಾರೆ, ಮಕ್ಕಳ ಹೆತ್ತವರು, ಮಕ್ಕಳ ಹೆತ್ತವರು. ಹೆತ್ತವರನ್ನು ಪ್ರೀತಿಸಿದ ಮಕ್ಕಳು ಕಾಗೆಗೆ, ಹೆತ್ತವರನ್ನು ನೋಯಿಸಿದ ಮಕ್ಕಳು ಗೂಬೆಗೆ, ಹೆತ್ತವರನ್ನು ಕೂಗಿಸಿದ ಮಕ್ಕಳು ಕತೆಗಳಿಗೆ, ಹೆತ್ತವರನ್ನು ನೋವಿಸಿದ ಮಕ್ಕಳು ಜೊತೆಗಳಿಗೆ. ಈ ಭೂಮಿಲಿ ಕರ್ಮಾನು ಇವರಿಂದ, ಈ ಬಾಳಲ್ಲಿ ಕರ್ಮಾನು ಇವರಿಂದ. ಮಕ್ಕಳು ಬೇಕು ಅಂತಾರೆ, ಮಕ್ಕಳು ಇರದವರು, ಮಕ್ಕಳು ಇರದವರು, ಮಕ್ಕಳು ಬೇಡ ಅಂತಾರೆ, ಮಕ್ಕಳ ಹೆತ್ತವರು, ಮಕ್ಕಳ ಹೆತ್ತವರು. ಮಕ್ಕಳ ಬೇಕು ಅಂತಾರೆ, ಮಕ್ಕಳು ಇರದವರು, ಆ ದೇವರ ಶಾಪ ಎನ್ನುತ್ತಾರೆ ಮಕ್ಕಳ ಹೆತ್ತವರು. ದಾನ ಧರ್ಮ ಮಾಡ್ತಾರೆ ಮಕ್ಕಳು ಇರದವರು, ಆ ಭಿಕ್ಷೆ ಬೇಡಿ ತಿಂತಾರೆ ಮಕ್ಕಳ ಹೆತ್ತವರು. ಈ ಭೂಮಿಲಿ ಪುಣ್ಯನೂ ಇವರಿಂದ, ಈ ಬಾಳಲ್ಲಿ ಪಾಪನೂ ಇವರಿಂದ. ಮಕ್ಕಳು ಬೇಕು ಅಂತಾರೆ, ಮಕ್ಕಳು ಇರದವರು, ಮಕ್ಕಳು ಇರದವರು, ಮಕ್ಕಳು ಬೇಡ ಅಂತಾರೆ, ಮಕ್ಕಳ ಹೆತ್ತವರು, ಮಕ್ಕಳ ಹೆತ್ತವರು.
ಮಕ್ಕಳಿಗಾಗಿ ಯಾರು ಆಸ್ತಿ ಮಾಡ್ಬೇಡ್ರಪ್ಪ, ಮಕ್ಕಳನ್ನ ಈ ದೇಶಕ್ಕಾಗಿ ಆಸ್ತಿ ಮಾಡ್ರಿ. ಇಲ್ಲಾಂದ್ರ ನನಗ ಬಂದ ಪರಿಸ್ಥಿತಿ ನಿಮಗ ಬಂದ್ರು ಬರಬಹುದು, ಬಂದ್ರು ಬರಬಹುದು. ಅಪ್ಪ, ಅಣ್ಣ, 3 ದಿನ ಆಯ್ತಪ್ಪ ಊಟ ಮಾಡಿ, ಹೊಟ್ಟೆ ಬಹಳ ಹಸಿಯಾಗತೈತಿ. ಯಾರಾದ್ರೂ ಭಿಕ್ಷೆ ನೀಡಿ ಪುಣ್ಯ ಕಟ್ಕೊಳ್ರಪ್ಪ, ಪುಣ್ಯ ಕಟ್ಕೊಳ್ಳಿ.
ಓ ಅಯ್ಯ ಅಮ್ಮಯ್ಯ ಧರ್ಮಾನಿ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಓ ಅಯ್ಯ ಅಮ್ಮಯ್ಯ ಧರ್ಮಾನಿ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಲಾಖನಾಗಲಾರೆ ಸುಳ್ಳೆಂದು ಹೇಳಲಾರೆ, ಲಾಖನಾಗಲಾರೆ ಸುಳ್ಳೆಂದು ಹೇಳಲಾರೆ, ಕೈ ಮಾಡಿ ಬೇಡಿದರೆ ಕಾಸಿಲ್ಲ ಎನ್ನುವರೇ, ಕೈ ಮಾಡಿ ಬೇಡಿದರೆ ಕಾಸಿಲ್ಲ ಎನ್ನುವರೇ. ಕೊಡುವಂತ ದಾತನೇ ನಮಗೆಂದು ಆಸರೆ, ಕೊಡುವಂತ ದಾತರೇ ನಮಗೆಂದು ಆಸರೆ, ನೀವೇ ದೂರಾದರೆ ಗತಿ ಇಲ್ಲದೇವರೇ. ಓ ಅಯ್ಯ ಅಮ್ಮಯ್ಯ ಧರ್ಮಾನಿ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಈ ನಮ್ಮ ನಾಡಿನಲ್ಲಿ ನಾವಲಗಿ ಗ್ರಾಮದಲ್ಲಿ, ಈ ನಮ್ಮ ನಾಡಿನಲ್ಲಿ ನಾವಲಗಿ ಗ್ರಾಮದಲ್ಲಿ ಬಂಗಾರ ಬೆಳ್ಳಿವಲ್ಲೇ ಹೇಗೆಂದು ಬೇಡಲಿ, ಬಂಗಾರ ಬೆಳ್ಳಿವಲ್ಲೇ ಹೇಗೆಂದು ಬೇಡಲಿ. ಕೊಡುವಂತ ದಾತರೇ ನಮಗೆಂದು ಆಸರೆ, ಕೊಡುವಂತ ದಾತರೇ ನಮಗೆಂದು ಆಸರೆ, ನೀವೇ ದೂರಾದರೆ ಗತಿ ಇಲ್ಲ ದೇವರೇ. ಓ ಅಯ್ಯ ಅಮ್ಮಯ್ಯ ಧರ್ಮಾನಿ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ.
ನಾನು ನನ್ನ ದೇವ್ರು ಹುಡ್ಕೊಂಡು ಹೋಗ್ತೀನಿ, ನನ್ನ ಗಂಡನ ಹುಡ್ಕೊಂಡು ಹೋಗ್ತೀನಿ. ಅರೇ, ಅವತ್ತು ನೀವು ಒಂದು ಮಾತು ಹೇಳಿದ್ರಿ, ಈ ಮನೆಯಲ್ಲಿ ನನ್ನ ಮನಸ್ಸಿಗೆ ನೋವಾಗುವಂತ ಏನೇ ಘಟನೆ ನಡೆದ್ರು ನಾನಿದ್ದಲ್ಲಿಗೆ ಬಂದ್ಬಿಡು ಅಂತ. ನಾನೀಗ ನಿಮ್ಮ ಹತ್ರ ಬರ್ತಾ ಇದ್ದೀನಿ ಅಂದ್ರೆ ಇನ್ಯಾವತ್ತೂ ನಿಮ್ಮ ಮಾತು ಮೀರಿ ನಾನು ಬರೋದಿಲ್ಲ. ನಾನು ಬರ್ತಾ ಇದ್ದೀನಿ ಅಂದ್ರೆ ನಾನು ಬರ್ತಾ ಇದ್ದೀನಿ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂದ್ರೆ ಕ್ಷಮಿಸ್ಬಿಡಿ.